ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಧಾಮ ಪಚ್ಚಿದೊಡ್ಡಿ ಬಳಿ ವಿಷಪ್ರಾಶನ ಮಾಡಿ ದೈತ್ಯ ಹುಲಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಸುವಿನ ಮಾಲೀಕ ಚಂದುವಣ್ಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಹುಲಿ ಹಸುವನ್ನ ಬಲಿ ಪಡೆದಿದೆ ಎಂದು ದೈತ್ಯ ಹುಲಿಯ ಹತ್ಯೆ ಮಾಡಿದ ಬಳಿಕ ಅದರ ಶವವನ್ನ ಮೂರು ಭಾಗಗಳಾಗಿ ಕತ್ತರಿಸಿ ಬಿಸಾಕಲಾಗಿತ್ತು. ಘಟನೆ ಪ್ರಾರಂಭದಲ್ಲಿ ಪಚ್ಚಮಲ್ಲು ಗಣೇಶ ಶಂಪು ಅವರನ್ನ ಅರಣ್ಯಾಧಿಕಾರಿಗಳು ಬಂಧಿಸಿದ್ರು. ನಂತರ ತಲೆಮರೆಸಿಕೊಂಡಿದ್ದ ಆರೋಪಿಗಳಾದ ಚಂದು, ಸಿದ್ದು, ಗೋವಿಂದ ಪತ್ತೆಗಾಗಿ ಹುಡುಕಾಟವನ್ನು ನಡೆಸ್ತಾ ಇತ್ತು. ಆದರೆ ಸಿದ್ದುವನ್ನ ನಾಲ್ಕು ದಿನಗಳ ಹಿಂದೆ ಆತನ ಕುಟುಂಬಸ್ಥರ ಮೂಲಕ ಸೆರೆ ಹಿಡಿದಿದ್ರು. ಮಂಗಳವಾರದಂದು ಚಂದು, ಅಭಿಷೇಕಣ್ಣನ್ನ ಅರಣ್ಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಕರೆತಂದು ಮಹಜರು ನಡೆಸಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ಇನ್ನೂ ತಪ್ಪಿಸಿಕೊಳ್ಳುತ್ತಿರುವ ಗೋವಿಂದನ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಧಾಮ ಪಚ್ಚಿದೊಡ್ಡಿ ಬಳಿ ವಿಷಪ್ರಾಶನ ಮಾಡಿ ದೈತ್ಯ ಹುಲಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಸುವಿನ ಮಾಲೀಕ ಚಂದುವಣ್ಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಹುಲಿ ಹಸುವನ್ನ ಬಲಿ ಪಡೆದಿದೆ ಎಂದು ದೈತ್ಯ ಹುಲಿಯ ಹತ್ಯೆ ಮಾಡಿದ ಬಳಿಕ ಅದರ ಶವವನ್ನ ಮೂರು ಭಾಗಗಳಾಗಿ ಕತ್ತರಿಸಿ ಬಿಸಾಕಲಾಗಿತ್ತು. ಘಟನೆ ಪ್ರಾರಂಭದಲ್ಲಿ ಪಚ್ಚಮಲ್ಲು ಗಣೇಶ ಶಂಪು ಅವರನ್ನ ಅರಣ್ಯಾಧಿಕಾರಿಗಳು ಬಂಧಿಸಿದ್ರು. ನಂತರ ತಲೆಮರೆಸಿಕೊಂಡಿದ್ದ ಆರೋಪಿಗಳಾದ ಚಂದು, ಸಿದ್ದು, ಗೋವಿಂದ ಪತ್ತೆಗಾಗಿ ಹುಡುಕಾಟವನ್ನು ನಡೆಸ್ತಾ ಇತ್ತು. ಆದರೆ ಸಿದ್ದುವನ್ನ ನಾಲ್ಕು ದಿನಗಳ ಹಿಂದೆ ಆತನ ಕುಟುಂಬಸ್ಥರ ಮೂಲಕ ಸೆರೆ ಹಿಡಿದಿದ್ರು. ಮಂಗಳವಾರದಂದು ಚಂದು, ಅಭಿಷೇಕಣ್ಣನ್ನ ಅರಣ್ಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಕರೆತಂದು ಮಹಜರು ನಡೆಸಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ಇನ್ನೂ ತಪ್ಪಿಸಿಕೊಳ್ಳುತ್ತಿರುವ ಗೋವಿಂದನ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಧಾಮ ಪಚ್ಚಿದೊಡ್ಡಿ ಬಳಿ ವಿಷಪ್ರಾಶನ ಮಾಡಿ ದೈತ್ಯ ಹುಲಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಸುವಿನ ಮಾಲೀಕ ಚಂದುವಣ್ಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಹುಲಿ ಹಸುವನ್ನ ಬಲಿ ಪಡೆದಿದೆ ಎಂದು ದೈತ್ಯ ಹುಲಿಯ ಹತ್ಯೆ ಮಾಡಿದ ಬಳಿಕ ಅದರ ಶವವನ್ನ ಮೂರು ಭಾಗಗಳಾಗಿ ಕತ್ತರಿಸಿ ಬಿಸಾಕಲಾಗಿತ್ತು. ಘಟನೆ ಪ್ರಾರಂಭದಲ್ಲಿ ಪಚ್ಚಮಲ್ಲು ಗಣೇಶ ಶಂಪು ಅವರನ್ನ ಅರಣ್ಯಾಧಿಕಾರಿಗಳು ಬಂಧಿಸಿದ್ರು. ನಂತರ ತಲೆಮರೆಸಿಕೊಂಡಿದ್ದ ಆರೋಪಿಗಳಾದ ಚಂದು, ಸಿದ್ದು, ಗೋವಿಂದ ಪತ್ತೆಗಾಗಿ ಹುಡುಕಾಟವನ್ನು ನಡೆಸ್ತಾ ಇತ್ತು. ಆದರೆ ಸಿದ್ದುವನ್ನ ನಾಲ್ಕು ದಿನಗಳ ಹಿಂದೆ ಆತನ ಕುಟುಂಬಸ್ಥರ ಮೂಲಕ ಸೆರೆ ಹಿಡಿದಿದ್ರು. ಮಂಗಳವಾರದಂದು ಚಂದು, ಅಭಿಷೇಕಣ್ಣನ್ನ ಅರಣ್ಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಕರೆತಂದು ಮಹಜರು ನಡೆಸಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ಇನ್ನೂ ತಪ್ಪಿಸಿಕೊಳ್ಳುತ್ತಿರುವ ಗೋವಿಂದನ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮಲೆಮಹದೇಶ್ವರ ವನ್ಯಧಾಮ ಪಚ್ಚಿದೊಡ್ಡಿ ಬಳಿ ವಿಷಪ್ರಾಶನ ಮಾಡಿ ದೈತ್ಯ ಹುಲಿಯನ್ನ ಕ್ರೂರವಾಗಿ ಹತ್ಯೆ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹಸುವಿನ ಮಾಲೀಕ ಚಂದುವಣ್ಣ ಅರಣ್ಯ ಇಲಾಖೆಯ ಅಧಿಕಾರಿಗಳು ಬಂಧಿಸಿದ್ದಾರೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಚ್ಚೆದೊಡ್ಡಿ ಬಳಿ ಹುಲಿ ಹಸುವನ್ನ ಬಲಿ ಪಡೆದಿದೆ ಎಂದು ದೈತ್ಯ ಹುಲಿಯ ಹತ್ಯೆ ಮಾಡಿದ ಬಳಿಕ ಅದರ ಶವವನ್ನ ಮೂರು ಭಾಗಗಳಾಗಿ ಕತ್ತರಿಸಿ ಬಿಸಾಕಲಾಗಿತ್ತು. ಘಟನೆ ಪ್ರಾರಂಭದಲ್ಲಿ ಪಚ್ಚಮಲ್ಲು ಗಣೇಶ ಶಂಪು ಅವರನ್ನ ಅರಣ್ಯಾಧಿಕಾರಿಗಳು ಬಂಧಿಸಿದ್ರು. ನಂತರ ತಲೆಮರೆಸಿಕೊಂಡಿದ್ದ ಆರೋಪಿಗಳಾದ ಚಂದು, ಸಿದ್ದು, ಗೋವಿಂದ ಪತ್ತೆಗಾಗಿ ಹುಡುಕಾಟವನ್ನು ನಡೆಸ್ತಾ ಇತ್ತು. ಆದರೆ ಸಿದ್ದುವನ್ನ ನಾಲ್ಕು ದಿನಗಳ ಹಿಂದೆ ಆತನ ಕುಟುಂಬಸ್ಥರ ಮೂಲಕ ಸೆರೆ ಹಿಡಿದಿದ್ರು. ಮಂಗಳವಾರದಂದು ಚಂದು, ಅಭಿಷೇಕ್ನನ್ನ ಅರಣ್ಯ ಅಧಿಕಾರಿಗಳು ಘಟನಾ ಸ್ಥಳಕ್ಕೆ ಕರೆತಂದು ಮಹಜರು ನಡೆಸಿದ್ದಾರೆ. ಅಲ್ಲದೆ ಈ ಪ್ರಕರಣದಲ್ಲಿ ಇನ್ನೂ ತಪ್ಪಿಸಿಕೊಳ್ಳುತ್ತಿರುವ ಗೋವಿಂದನ ಪತ್ತೆಗೂ ಕೂಡ ಬಲೆ ಬೀಸಿದ್ದಾರೆ.